ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ತಾಂತ್ರಿಕ MP Nayak. ವೀಕ್ಷಕರೇ, ನಿಮ್ಮ ಮನೆಯಲ್ಲೂ ಕೂಡ ತುಳಸಿ ಗಿಡ ಅನ್ನುವಂಥದ್ದು ಒಣಗಿ ಹೋಗ್ತಾ ಇದೆಯಾ? ಎಷ್ಟೇ ಸತಿ ಹಾಕಿದ್ರು ಕೂಡ ಒಣಗಿ ಅದು ಸತ್ತು ಹೋಗ್ತಾ ಇದ್ದು, ಅದನ್ನು ನೋಡಿದ್ರು ಕೂಡ ನೋಡದ ಹಾಗೆ ನೀವು ಏನಾದರೂ ನೆಗ್ಲೆಕ್ಟ್ ಮಾಡ್ತಾ ಇದ್ರೆ ವೀಕ್ಷಕರೇ, ಅಪಾಯ ಮತ್ತು ಕಷ್ಟಗಳು ನಿಮ್ಮ ಜೀವನದಲ್ಲಿ ಕಟ್ಟಿಟ್ಟ ಬುತ್ತಿ. ಹಾಗಾದ್ರೆ ವೀಕ್ಷಕರೇ, ತುಳಸಿ ಗಿಡ ಒಣಗಿ ಹೋಗಿ ಆದ ನಂತರ ಯಾವುದೆಲ್ಲ ಸಮಸ್ಯೆಗಳು ಬರ್ತದೆ ಅಥವಾ ಇದನ್ನ ಯಾವ ರೀತಿ ನಾವು ಪರಿಹಾರಗಳನ್ನ ಮಾಡ್ಕೊಳ್ಬಹುದು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಪೂರ್ತಿಯಾಗಿ ನೋಡಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತ ನಂಬರ್ಗೆ ಕರೆ ಮಾಡಿ. ವೀಕ್ಷಕರೇ, ತುಳಸಿ ಗಿಡ ಅನ್ನುವಂಥ ಸಾಮಾನ್ಯವಾಗಿ ಒಣಗಿ ಹೋಗುವುದಿಲ್ಲ. ಒಂದ್ಸತಿ ಒಣಗಿ ಹೋಗುದು ಓಕೆ, ಎರಡು ಸತಿ ಒಣಗಿ ಹೋಗುದು ಓಕೆ. ಪದೇ ಪದೇ ನಿಮ್ಮ ಮನೆಯಲ್ಲಿರುವಂತಹ ತುಳಸಿ ಗಿಡ ಒಣಗಿ ಹೋಗ್ತಾ ಇದ್ರೆ ಖಂಡಿತವಾಗ್ಲೂ ದುಷ್ಟ ಶಕ್ತಿಗಳ ಕಾಟದಿಂದಲೇ ನಿಮ್ಮ ಮನೆಯಲ್ಲಿರತಕ್ಕಂಥ ತುಳಸಿ ಗಿಡ ಅನ್ನುವಂಥದ್ದು ಒಣಗಿ ಹೋಗುತ್ತೆ. ಇದರಿಂದ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಅನಾಚಾತುರ್ಯಗಳಾಗಿರ್ಬೋದು, ದುರ್ಘಟನೆಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು ಅಥವಾ ಅನಾರೋಗ್ಯದ ಸಮಸ್ಯೆಗಳಾಗಿರ್ಬೋದು, ಈ ರೀತಿಯಾಗಿರುವಂತಹ ಅನೇಕ ಹಲವಾರು ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಬರ್ತದೆ. ಮುಖ್ಯವಾಗಿ ನೆಗೆಟಿವ್ ಎನರ್ಜಿಗಳು ಎಲ್ಲಿ ಜಾಸ್ತಿ ಆಗಿರ್ತದೆ ಅದರ ಶಕ್ತಿಯನ್ನ ತಡ್ಕೊಳ್ಳುವಂತ ಶಕ್ತಿ ತುಳಸಿ ಗಿಡಕ್ಕೆ ಇರದೇ ಇರೋ ಕಾರಣಕ್ಕೋಸ್ಕರ ಅದು ಬೇಗವಾಗಿ ಸಾಯ್ತದೆ. ಮತ್ತು ಮೊದಲನೇ ಬಾರಿ ದೃಷ್ಟಿದೋಷಗಳಾಗಿರ್ಬೋದು, ನೆಗೆಟಿವ್ ಎನರ್ಜಿಗಳು ನಿಮ್ಮ ಮನೆಯ ಒಳಗಡೆ ಪಾಸ್ ಆಗ್ತಾ ಇದೆ ಅಂತ ಹೇಳಿದ್ರೆ ಮನೆಯ ಬಾಗಿಲ ಮುಂದೆ ಇರುವಂತ ತುಳಸಿ ಗಿಡನೇ ಮೊದಲನೇದಾಗಿ ಅದು ಸ್ವೀಕರಿಸೋದು. ಅದು ಸ್ವೀಕರಿಸಿ ಆದ ನಂತರ ಅಲ್ಲಿ ಮೊದಲು ಸಮಸ್ಯೆಗಳಾಗಿ ಆದ ನಂತರ ನಿಮ್ಮ ಮನೆಯಲ್ಲಿರುವಂತಹ ವ್ಯಕ್ತಿಗಳಿಗೆ ಸಮಸ್ಯೆ ನೆಗೆಟಿವ್ ಎನರ್ಜಿಯಿಂದ ಬರ್ತದೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಮನೆಯವರಿಗೆ ಆಗುವಂತ ಸಮಸ್ಯೆಗಿಂತ ಮುಂಚಿತವಾಗಿಯೇ ತುಳಸಿ ಗಿಡಕ್ಕೆ ಅದು ಸಮಸ್ಯೆಗಳು ಕೊಡ್ತದೆ. ಹಾಗಾಗಿ ತುಳಸಿ ಗಿಡ ಏನಾದರೂ ಒಣಗಿ ಸಮಸ್ಯೆಗಳು ಆಯಿತು ಅಂತ ಹೇಳಿದ್ರೆ ಇದರಿಂದ ಅನೇಕ ಹಲವಾರು ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಬರ್ತದೆ. ಇದು ನೆಗೆಟಿವ್ ಎನರ್ಜಿಯಿಂದ, ದುಷ್ಟ ಶಕ್ತಿಗಳಿಂದ, ಈ ರೀತಿಯಾದಂತಹ ಮಾಟ ಪ್ರಯೋಗಗಳಿಂದ, ವಾಮಾಚಾರ ಪ್ರಯೋಗಗಳಿಂದ ಕೂಡ ಈ ರೀತಿಯಾಗಿರುವಂತಹ ಸಮಸ್ಯೆಗಳು ಬರ್ಬೋದು. ಹಾಗಾದ್ರೆ ಇದನ್ನ ಯಾವ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ಬೇಕು? ನಿಮ್ಮ ಮನೆಯಲ್ಲಿ ಏನಾದರೂ ತುಳಸಿ ಗಿಡ ಒಣಗುತ್ತಾ ಇದ್ರೆ ಪ್ರತಿ ಮಂಗಳವಾರ ಮತ್ತು ಪ್ರತಿ ಶುಕ್ರವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ತುಳಸಿ ಗಿಡದ ಪೂಜೆಯನ್ನ ನೀವು ಮಾಡ್ಬೇಕಾಗ್ತದೆ. ತುಳಸಿ ಗಿಡ ಅರಿಶಿನ ಕುಂಕುಮವನ್ನ ತುಳಸಿ ಗಿಡಕ್ಕೆ ಹಾಕಿ ಅದನ್ನ ಪೂಜೆಗಳನ್ನ ಮಾಡಿ ಆದ ನಂತರ ನಾನು ಹೇಳಿಕೊಡ್ತಾ ಇರುವಂತ ಈ ಒಂದು ಮಂತ್ರವನ್ನ ನೀವು 21 ಬಾರಿ ಜಪಟನೆ ಮಾಡಿದ್ದೆ ಅಂತಾದ್ರೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಇರತಕ್ಕಂಥ ಯಾವುದೇ ದುಷ್ಟಶಕ್ತಿಗಳು ಅಥವಾ ದೃಷ್ಟಿದೋಷಗಳು ಅಥವಾ ವಾಮಾಚಾರ, ಕೃತ್ರಿಮ ಪ್ರಯೋಗಗಳು ಏನೇ ಆಗಿದ್ದಲ್ಲಿ ಇದರಿಂದ ನೀವು ಪರಿಹಾರಗಳನ್ನು ಮಾಡಬಹುದು. ಆ ವಿಶೇಷವಾದಂತಹ ಮಂತ್ರ ಏನಪ್ಪಾ ಅಂತ ಹೇಳಿದ್ರೆ, ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖ ಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ಈ ಒಂದು ಮಂತ್ರವನ್ನ 21 ಬಾರಿ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಂಗಳವಾರ ಮತ್ತು ಶುಕ್ರವಾರ ತುಳಸಿ ಗಿಡವನ್ನ ಪೂಜೆಗಳನ್ನು ಮಾಡಿ ಈ ಒಂದು ಮಂತ್ರಸಾರಗಳನ್ನು ನೀವು ಮಾಡಿದ್ದಂತಾದ್ರೆ ನಿಮ್ಮ ಮನೆಯಲ್ಲಿ ಇರತಕ್ಕಂಥ ದುಷ್ಟ ಶಕ್ತಿಗಳು, ವಾಮಾಚಾರ, ಮಾಟ ಪ್ರಯೋಗಗಳು, ಯಾವುದೇ ನೆಗೆಟಿವ್ ಎನರ್ಜಿಗಳು ಇದ್ರೂ ಕೂಡ ಶಾಶ್ವತ ರೀತಿಯಾಗಿ ಪರಿಹಾರ ಆಗ್ತದೆ ಮತ್ತು ಮನೆಯಲ್ಲಿ ಮನಸ್ಸಲ್ಲಿ ಶಾಂತಿ, ನೆಮ್ಮದಿ ಅನ್ನುವಂಥದ್ದು ಕಂಡು ಬರ್ತದೆ. ಹಾಗಾದ್ರೆ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇದರ ಬಗ್ಗೆ ಅಥವಾ ಮಾಟ ಪ್ರಯೋಗಗಳು, ವಾಮಾಚಾರದ ಪ್ರಯೋಗದ ಬಗ್ಗೆ ಏನಾದರೂ ಹೆಚ್ಚು ಹೆಚ್ಚಿನ ಮಾಹಿತಿಗಳು ಬೇಕಾಗಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರಿಗೆ ಕೂಡ ಕರೆ ಮಾಡಬಹುದು. ನಮಸ್ಕಾರ.